ಯಾರು ಹೇಳಿದ್ರಿ ಸರ್ ನೋಡಿ ಇದೆಲ್ಲ ನೀವೇ ಸೃಷ್ಟಿ ಮಾಡ್ತೀರಪ್ಪ ಎಲ್ಲಿ ಈಗ ಮುಂಚೆ ಥರ ಇಲ್ಲಲ್ಲ ನನಗೂ ಗೊತ್ತಲ್ಲ ಹೈಕಮಾಂಡಲ್ಲಿ ಏನು ನಡೀತಾ ಇದೆ ಅಂತ ಮುಂಚೆ ಆದರೆ ಗೊತ್ತಾಗ್ತಾ ಇರಲಿಲ್ಲ ಈಗ ಅಲ್ಮೋಸ್ಟ್ ಸ್ವಲ್ಪ ಸ್ವಲ್ಪ ಗೊತ್ತಾಗ್ತದಲ್ಲ ಚರ್ಚೆಗೆ ಬಂದಿಲ್ಲ ಸುಮ್ಮನವ್ರೆ ನೀವು ಎಲ್ಲದ ಒಬ್ಬ ಇಲ್ಲ ಸಿ ಎವ್ರಿಬಡಿ ಆ್ಯಸ್ ಎ ಡಿಫೈನ್ಡ್ ರೋಲ್ ಸದ್ಯಕ್ಕೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಪಿ ಸಿ ಸಿ ಅಧ್ಯಕ್ಷರವರು ಶಿವಕುಮಾರ್ ಅವರು ಮೇಲ್ಮನೆ ನಾಯಕರು ಇದ್ದಾರೆ ಕೆಳಗಿನ ಮನೆಯಲ್ಲಿ ನಾಯಕರು ಇದ್ದಾರೆ ನಮಗೆಲ್ಲ ಜವಾಬ್ದಾರಿ ಕೊಟ್ಟಿದ್ದಾರೆ ಒಂದೇ ವರ್ಷ ಆಗಿರೋದು ಎಲ್ಲರೂ ಫಸ್ಟ್ ನಮ್ಮ ನಮ್ಮ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ಮಾಡಿ ಸರ್ಕಾರಕ್ಕೆ ಮತ್ತು ಪಕ್ಷಕ್ಕೆ ಒಳ್ಳೆಯ ಹೆಸರು ತರಬೇಕಷ್ಟೇ ನೋಡಿ ರವಿಕುಮಾರ್ ಅವ್ರಿಗೆ ಏನೇ ಇದ್ರು ಕೂಡ ದಾಖಲೆ ಕೊಟ್ಟು ಮಾತಾಡೋಕೆ ಹೇಳಿ ಇಂಥದ್ದಿಕ್ಕೆಲ್ಲೂ ಪಾಪ ಭಾಳ ಸಮರ್ಥನೆ ಮಾಡ್ಕೊಂಡಿದ್ರು ಅವರು ಅವ್ರ ಸಮಯದಲ್ಲಿ ಪಿ ಎಸ್ ಐ ಹಗರಣ ಬಿಟ್ ಕಾಯಿನ್ ಹಗರಣ ಆಗಿರಲಿಲ್ಲ ಭಾಳಷ್ಟು ಸಮರ್ಥನೆ ಮಾಡ್ಕೊಂಡ್ರಲ್ಲ ಇವತ್ತು ವಿರೋಧ ಪಕ್ಷದಲ್ಲಿ ಯಾಕೆ ಕೂತಿದ್ದಾರೆ ಅವರು ಯಾಕಂದರೆ ಅವರ ಮಾಡಿದಂಥ ಭ್ರಷ್ಟಾಚಾರ ನಲ್ವತ್ತು ಪರ್ಸೆಂಟ್ ಭ್ರಷ್ಟಾಚಾರ ಸರ್ಕಾರ ಅಂದಿದಕ್ಕೆ ಇವತ್ತು ನಮಗೆ ಏನೇ ಇದ್ದರೂ ನೈತಿಕ ನೈತಿಕತೆ ಇದೆ ಇಮಿಡಿಯೇಟ್ ನಾವೇನು ಈಶ್ವರಪ್ಪ ಅವ್ರ ಥರ ಏನೂ ಆಗೇ ಇಲ್ಲ ಆಗೇ ಇಲ್ಲ ಅಂತಿಲ್ಲ ಏನೂ ನಮ್ಮ ಸಚಿವರ ಕೈವಾಡ ಇರಲಿಲ್ಲ ಅಂದ್ರೂ ಪಬ್ಲಿಕ್ ಕಾನ್ಫಿಡೆನ್ಸ್ ನಮ್ಮ ಇದರಲ್ಲಿ ಆಗಬಾರ್ದು ಅಂದ್ಬಿಟ್ಟು ಪಾಪ ನಾಗೇಂದ್ರ ಅವರೇ ರಾಜೀನಾಮೆ ಕೊಟ್ಟಿದ್ದರು ಅದೇ ಏನು ಹೋರಾಟ ಇಲ್ಲ ಏನು ಮಾಡಿದರೆ ಈಗ ಜಾರ್ಜ್ ಅವ್ರ ಕಡೆ ಎರಡು ಸರಿ ಮಾಡಿದ್ರಲ್ಲ ಹೋದ ಸರ್ಕಾರ ಇದ್ದಾಗ ಏನಾಯಿತು ಸಿ ಬಿ ಐ ಕೊಡಿ ಸಿ ಬಿ ಐ ಕೊಡಿ ಅಂತ ಹೇಳಿದ್ರಲ್ಲ ಡಿ ಕೆ ಗಣೇಶ್ ಪ್ರಕರಣದಲ್ಲಿ ಮತ್ತು ಅವ್ರ ಪ್ರಕರಣದಲ್ಲಿ ಏನು ಮಾಡಿದ್ರು ಸಿ ಬಿ ಐ ನಾವು ಕೊಟ್ಟಿರೋ ರಿಪೋರ್ಟೇ ಕರೆಕ್ಟ್ ಅಂದ್ಬಿಟ್ಟು ಮಾಡಿದ್ರು ಜಾರ್ಜ್ ಅವರಿಗೆ ಹೇಳಿ ಸರಿ ವಾಪಸ್ ತೊಗೊಂಡಿಲ್ವಾ ಹಾಂ ನಮಗೆ ಒಂದು ನೈತಿಕತೆ ಇದೆ ವಿ ಹ್ಯಾವ್ ಟೇಕನ್ ಅ ಮಾರಲ್ ಸ್ಟ್ಯಾಂಡ್ ಆಫ್ ಗುಡ್ ಗವರ್ನೆನ್ಸ್ ವಿ ವಿಲ್ ಗಿವ್ ಇಟ್ ಅದಕ್ಕೆ ನಾವು ನಾಗೇಂದ್ರ ಅವರಿಗೆ ನಾವು ಇದು ಅವ್ರು ಹೋರಾಟದ ಫಲ ಅಂತೆ ಏನು ಹೋರಾಟದ ಫಲ ಯಾಕೆ ಹೋರಾಟ ಮಾಡ್ತಾ ಇದ್ದರೆ ಬೆಲೆ ಏರಿಕೆ ಬಗ್ಗೆ ಮಾಡ್ತಾ ಇದ್ದಾರೆ ಇದು ಬುದ್ಧಿ ಇದೆಯಾ ಹತ್ತು ವರ್ಷದಿಂದ ಬೆಲೆ ಏರಿಕೆ ನಡೀತಾ ಇದೆ ಇದೆಲ್ಲ ಮೋದಿ ಎಕನಾಮಿಕ್ಸಿಂದನೇ ಇವತ್ತು ಇಷ್ಟು ಬೆಲೆ ಏರಿಕೆ ಆಗಿರೋದು ಅದ್ರ ಬಗ್ಗೆ ಮಾತಾಡೋದಿಲ್ವಾ